ನಮಸ್ಕಾರ, ಲೋಕಾಯುಕ್ತ ದಾಳಿ ಟಿವಿಗೆ ಸ್ವಾಗತ. ನಾನು ಗಾಯತ್ರಿ. ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತದಲ್ಲಿ ನೂರಾರು ಜನರು ಬಲಿಯಾಗಿದ್ದಾರೆ. ವಿಮಾನದೊಳಗೆ ಇದ್ದ ಇನ್ನೂರ ನಲವತ್ತೊಂದು ಜನ ಮತ್ತು ಹಾಸ್ಟೆಲ್ನಲ್ಲಿ ಇದ್ದವರು, ಸ್ಥಳದಲ್ಲಿದ್ದವರು, ಹೀಗೆ ನೂರಾರು ಮಂದಿ ಬಲಿಯಾಗಿದ್ದಾರೆ. ಈ ದುರಂತದಲ್ಲಿ ಈವರೆಗೂ ಎಷ್ಟು ಹಣ ಮತ್ತು ಚಿನ್ನ ಪತ್ತೆಯಾಗಿದೆ ಅಂತ ತಿಳಿದು ಬಂದಿದೆ. ಈ ವಿಮಾನ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಒಂದು ಕಡೆ ಜನರನ್ನ ಗಾಬರಿಪಡಿಸಿದೆ. ಇದೀಗ ಈ ಘಟನೆ ನಂತರ ದುರಂತದ ಸ್ಥಳದ ಅವಶೇಷಗಳಿಂದ ಭಾರೀ ಮೊತ್ತದ ಚಿನ್ನ ಮತ್ತು ನಗದು ಮತ್ತು ಕೆಲವು ದಾಖಲೆ ಪತ್ತೆಯಾಗಿದೆ ಎಂದು ವರದಿ ಬಂದಿದೆ. ಘಟನಾ ಸ್ಥಳದಲ್ಲಿ ಎಪ್ಪತ್ತು ತೊಲಕ್ಕಿಂತ, ಅಂದರೆ ಎಂಟುನೂರು ಗ್ರಾಂಗಿಂತ ಹೆಚ್ಚು ಚಿನ್ನಾಭರಣಗಳು, ಎಂಬತ್ತು ಸಾವಿರ ರೂಪಾಯಿ ನಗದು, ಕೆಲವು ಪಾಸ್ಪೋರ್ಟ್ಗಳು ಮತ್ತು ಒಂದು ಭಗವದ್ಗೀತೆಯ ಪ್ರತಿಯನ್ನ ಪತ್ತೆ ಹಚ್ಚಲಾಗಿದೆ. ಇಷ್ಟು ಮೌಲ್ಯದ ಚಿನ್ನ, ಹಣ ಮತ್ತು ಭಗವದ್ಗೀತೆ ಪುಸ್ತಕ ಸಿಕ್ಕಿರುವ ಈ ಎಲ್ಲ ಆವಿಷ್ಕಾರ ದುರಂತದ ತೀವ್ರತೆಯ ನಡುವೆಯೂ ಕುತೂಹಲ ಮತ್ತು ಆಶ್ಚರ್ಯವನ್ನು ಮೂಡಿಸಿದೆ. ದುರಂತದ ಸ್ಥಳದಲ್ಲಿ ಪತ್ತೆಯಾದ ಈ ವಸ್ತುಗಳನ್ನು ಸಿಬ್ಬಂದಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಚಿನ್ನಾಭರಣಗಳಲ್ಲಿ ಬಂಗಾರದ ಸರ, ಕಿವಿಯೋಲೆಗಳು, ಬಳೆಗಳು ಮತ್ತು ಇತರ ಒಡವೆಗಳು ಸೇರಿವೆ. ಇದರಲ್ಲಿ ಕೆಲ ವಸ್ತುಗಳು ಏರ್ ಹೋಸ್ಟರ್ಸ್ ಪರ್ಸ್ನಲ್ಲಿ ಕಂಡುಬಂದಿದ್ದು, ಆಕೆಯ ವೈಯಕ್ತಿಕ ವಸ್ತುಗಳು ಜೊತೆಗೆ ಇವು ಸುರಕ್ಷಿತವಾಗಿದ್ವು ಅನ್ನೋದು ಗಮನಾರ್ಹವಾಗಿದೆ. ಇನ್ನು ಪತ್ತೆಯಾದ ಹಣ ಹಾಗೂ ಚಿನ್ನಾಭರಣಗಳನ್ನು ಪೊಲೀಸರ ವಶಕ್ಕೆ ಪಡೆದು ಇರಿಸಿಕೊಳ್ಳಲಾಗಿದೆ ಅಂತ ಮಾಹಿತಿ ತಿಳಿದು ಬಂದಿದೆ.